ನಮ್ಮಂತ ಹೈ ಕ್ಲಾಸ್ ಜನದ ಲೈಫು ಹೇಗಿರುತ್ತೆ ಅಂತ ಇವನ್ಗೂ ಸ್ವಲ್ಪ ಗೊತ್ತಾಗ್ಲಿ. ಇವನ್ ಯೋಗ್ಯತೆ ಎಷ್ಟಿದೆ ಅಂತ ತಿಳ್ಸೋಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದು. ಏ ಇಡಿಯಟ್ ವಿಜಯ್, ನಮ್ ತರ ಟಾಪ್ ಕಾಲೇಜಲ್ಲಿ ಓದ್ತಾ ಇದ್ಯಾ? ಇಲ್ಲಿ ನೋಡಿದ್ರೆ 20 ರೂಪಾಯಿ ಸಮೋಸ ಸಾಲ ಕೊಡಿ ಅಂತ ಬೇಡ್ತಿದ್ಯಲ್ಲೋ. ಇರ್ಲಿ, ಬಾ ನನ್ ಜೊತೆ. ಇವತ್ ನಿನ್ಗೆ ನಿನ್ ಲೈಫಲ್ಲೇ ನೋಡ್ದೇ ಇರೋ ಸಿಟಿಲೇ ಟಾಪ್ ಮೋಸ್ಟ್ ಹೋಟೆಲ್ ಬ್ಲೂ ಮೂನ್ಗೆ ಕರ್ಕೊಂಡು ಹೋಗ್ತೀನಿ.
ವಿಜಯ್ ಬಡತನ ನೋಡಿ ಕಾಲೇಜ್ನಲ್ಲಿರೋ ಎಲ್ಲಾ ಹುಡ್ಗ ಹುಡ್ಗಿರು ತುಂಬಾ ಕೀಳಾಗಿ ಗೇಲಿ ಮಾಡ್ತಿದ್ರು. ಇವತ್ತು ಕಾಲೇಜ್ನ cheer leader captain Namita Vijay samosa ಅಂಗಡಿಯವ್ರ ಹತ್ರ ಸಾಲ ಕೇಳ್ತಿದ್ದನ್ನ ನೋಡಿ ಅಲ್ಲೇ ಆಡ್ಕೊಳ್ಳೋಕೆ ಶುರು ಮಾಡಿದ್ಲು.
ವಿಜಯ್, ಡೈಲಿ ನಾನು ಬೆಗ್ಗರ್ಸ್ಗೆ 1000 ರೂಪಾಯಿ ಭಿಕ್ಷೆ ಹಾಕ್ತೀನಿ. ಇವತ್ತು ಅವ್ರಿಗೆ ಭಿಕ್ಷೆ ಹಾಕೋ ಬದಲು ನಿನಗೆ ಊಟ ಕೊಡ್ಸಿದ್ರೆ ಏನ್ ಪ್ರಾಬ್ಲಮ್ ಇಲ್ಲ ಅಲ್ವಾ? ಮತ್ತೆ ಈ ಚಾನ್ಸ್ ಸಿಗೋದಿಲ್ಲ. ಹೊಟ್ಟೆ ತುಂಬಾ ತಿನ್ನು ಆಯ್ತಾ?
ಹೋಟೆಲ್ ಬ್ಲೂ ಮೂನ್ ಹೆಸರು ಕೇಳಿ ವಿಜಯ್ ನಮಿತಾ ಜೊತೆ ಹೋಗೋಕೆ ಒಪ್ಕೊಂಡಿದ್ದ. ಆದ್ರೆ ಅವಮಾನ ಮಾಡ್ಬೇಕು ಅಂತ ಕರ್ಕೊಂಡ್ ಬಂದಿದ್ ನಮಿತಾಗಾಗ್ಲಿ, ಏನು ಮಾತಾಡದೆ ಬಂದಿದ್ ವಿಜಯ್ಗಾಗ್ಲಿ ಅಲ್ಲೊಂದು ಬಿಗ್ ಸರ್ಪ್ರೈಸ್ ಕಾದಿದೆ ಅನ್ನೋದು ಗೊತ್ತಿರ್ಲಿಲ್ಲ. ನಮಿತಾ ಬಾಯ್ ಫ್ರೆಂಡ್ ಇಶಾನ್ ಆಗ್ಲೇ ಅಲ್ಲಿಗೆ ಬಂದು ಕಾಯ್ತಾ ಇದ್ದ.
ನಮಿತಾ,
ಹಾಯ್.
ಈ ಲೂಸರ್ ವಿಜಯನ ಇಲ್ಲಿಗೆ ಕರ್ಕೊಂಡು ಬಂದೆ? ನಾಯಿಗಳಿಗೆ ಬಿಸ್ಕೆಟ್ ಹಾಕೋ ಬದಲು ಇವನ್ಗೆ ಊಟ ಕೊಡಿಸ್ಬೇಕು ಅನ್ಕೊಂಡಿದ್ಯಾ?
ಕಮ್ ಆನ್ ಬೇಬಿ, ಪರ್ಮಿಷನ್ಗೆ ವೆಯ್ಟ್ ಮಾಡ್ತಿದ್ಯಾ? ಬಾ ಕೂತ್ಕೋ. ನಮ್ಮಂತ ಹೈ ಕ್ಲಾಸ್ ಜನದ ಲೈಫ್ ಹೇಗಿರುತ್ತೆ ಅಂತ ಇವನಿಗೂ ಸ್ವಲ್ಪ ಗೊತ್ತಾಗ್ಲಿ. ಇವನ್ ಯೋಗ್ಯತೆ ಎಷ್ಟಿದೆ ಅಂತ ತಿಳ್ಸೋಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದು. ಇವನು ಮಂತ್ಲಿ ಪೂರ್ತಿ ದುಡಿದ್ರು ಇಲ್ಲೊಂದು ಡಿಶ್ ಆರ್ಡರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಡ್ಬೇಕೋ ಬೇಡವೋ? ವೇಟರ್.
ನೆಕ್ಸ್ಟ್ ಸೆಕೆಂಡೇ ವೇಟರ್ ಆರ್ಡರ್ ತಗೊಳ್ಳೋಕೆ ಅಲ್ಲಿಗೆ ಬಂದ.
ಇವತ್ತು ನಾವು ವಿಜಯ್ಗೋಸ್ಕರ ಏನಾದರೂ ಸ್ಪೆಷಲ್ ಆರ್ಡರ್ ಮಾಡೋಣವಾ?
ವಿಜಯ್ ಸರ್, ನಿಮಗೆ
ಆದ್ರೆ ವಿಜಯ್ನ ನೋಡ್ತಿದ್ದ ಹಾಗೆ ವೇಟರ್ ಕೈಲಿದ್ದ ನೀರಿನ ಗ್ಲಾಸ್ ಕೆಳಗ್ ಬಿದ್ದು ಚೂರ್ ಚೂರಾಯ್ತು.
ಸೋ ಸಾರಿ ಸರ್, ನಿಮ್ಮನ್ನು ಗಮನಿಸಲಿಲ್ಲ.
ವೇಟರ್ ಆಶ್ಚರ್ಯ ಪಟ್ಟಿದ್ದೇನೋ ನಿಜ, ಆದ್ರೆ ಅವನಿಗಿಂತ ಹೆಚ್ಚು ಆಶ್ಚರ್ಯ ಆಗಿದ್ದು ನಮಿತಾ ಇಶಾನ್ಗೆ. ಇಬ್ರು ಮಾತೇ ಬರ್ದೆ ಮುಖ ಮುಖ ನೋಡ್ಕೊಳ್ತಿದ್ರು.
ವಿಜಯ್, ವೇಟರ್ ನಿನ್ನ ವಿಜಯ್ ಸರ್ ಅಂತ ಯಾಕೆ ಕರೆದಿದ್ದು? ಈ ಹೋಟೆಲ್ಗೆ ಇದಕ್ಕೂ ಮುಂಚೆ ಬಂದಿದ್ಯಾ?
ಆದಷ್ಟು ಬೇಗ ಗೊತ್ತಾಗುತ್ತೆ.
ಇದಾಗಿ ಸ್ವಲ್ಪ ಹೊತ್ತಿಗೆ ವೇಟರ್ 2 ಲಕ್ಷ ರೂಪಾಯಿ ಶಾಂಪೇನ್ನ ತಂದು ವಿಜಯ್ ಮುಂದೆ ನಿಂತ್ಕೊಂಡು,
ಪ್ಲೀಸ್ ತಗೊಳ್ಳಿ ಸರ್, ನಿಮ್ಮ ಫೇವರೇಟ್ ಶ್ಯಾಂಪೇನ್. ಎಷ್ಟು ಕಾಸ್ಟ್ಲಿ ಶ್ಯಾಂಪೇನ್. ಲೇ ವಿಜಯ್, ಇದಕ್ಕೆ ದುಡ್ಡು ನಿಮ್ಮ ಅಪ್ಪ ಕೊಡ್ತಾನಾ?
ವಿಜಯ್ ಅವನ ಪ್ರಶ್ನೆಗೆ ಏನು ಉತ್ತರ ಕೊಡದೆ ಸ್ಮೈಲ್ ಮಾಡ್ತಿದ್ದ. ಅಷ್ಟರಲ್ಲಿ ವೇಟರ್,
ಸರ್, ವಿಜಯ್ ಸರ್ಗೆ ಇದಕ್ಕೆ ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ.
ವಾಟ್?
20 ರೂಪಾಯಿ ಸಮೋಸಾನ ಸಾಲ ಕೇಳ್ತಿದ್ ವಿಜಯ್ನ ಈಗ 2 ಲಕ್ಷದ ಶಾಂಪೇನ್ ಬಿಲ್ ಕಟ್ಟೋದ್ ಬೇಡ ಅಂದಿದ್ದಾದ್ರು ಯಾಕೆ? ವೇಟರ್ ವಿಜಯ್ನ ವಿಜಯ್ ಸರ್ ಅಂತ ಕರೆದಿದ್ರ ಹಿಂದೆ ಇರೋ ಮರ್ಮ ಆದ್ರೂ ಏನು? ವಿಜಯ್ ಬಡತನದ ಹಿಂದೆ ಇರೋ ಆ ಗುಟ್ಟು ಎಲ್ರಿಗೂ ಗೊತ್ತಾಗತ್ತಾ? ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇರಿ Mister Shreemanta, only on Pocket FM.